Sayankala Expressಗೆ ಸ್ವಾಗತ. ನಾನು ಯೂಸುಫ್ ನೇವಾರ. ವೀಕ್ಷಕರೇ, ಏನು ಇವಾಗ ತಾನೇ ಏನು ಒಂದು ವಿಜಯಪುರದಲ್ಲಿ ದುರಂತ ಘಟನೆ ನಡೆದಿದೆ. ಅದು ಈಗ ನಿಮಗೆ ನೇರ ಪ್ರಸಾರದಲ್ಲಿ ನಾವು ತೋರಿಸ್ತಾ ಇದ್ದೇವೆ.
ಬರ್ರಿ ಬರ್ರಿ ಬರ್ರಿ, ಮತ್ತೆ ಅಲ್ಲಿ ಇದ್ರಾಗ ಬಿ ಎಲ್ ಡಿ ಇರ್ತಾರೆ, ಬರ್ರಿ ಎಲ್ಲರೂ.
ಏನಂತಂದ್ರೆ ಪ್ರಮುಖವಾಗಿ ವಿಜಯಪುರ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ಪ್ರಕಾಶ್ ಮಿರ್ಜಿಯವರ ಸುಪುತ್ರ ಇವತ್ತು ಮನೆಯಲ್ಲಿಯೇ ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಅಲ್ಲಿ ಇಲ್ಲಿ ಬಂದ್ರೆ ಬಾಡಿ ಅಲ್ಲಿ ಐತಿ.
ಅಂದ್ರೆ ಗುಂಡನ್ನ ಹಾರಿಸಿಕೊಂಡು ಆ ಮನೆಯಲ್ಲಿ ಕುಳಿತಿರ್ಬೇಕಾದ್ರೆ, ತಂದೆ ತಾಯಿಯ ಸಮ್ಮುಖದಲ್ಲಿ ಆ ಮನೆಯಲ್ಲಿ ಕುಂತಿರ್ಬೇಕಾದ್ರೆ ಗುಂಡನ್ನ ಹಾರಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅದು ಪ್ರಮುಖವಾದಂತಹ ಕಾರಣ ತಿಳಿದು ಬಂದಿಲ್ಲ ಅಂತಂದ್ರು ಕೂಡ ಏನಂತಂದ್ರೆ ಬಹಳ ವರ್ಷಗಳಿಂದ ಆತ ಮಾನಸಿಕವಾಗಿ ಬಳಲ್ತಾ ಇದ್ದ ಅಂತಕ್ಕಂಥದ್ದನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಮೂಲಗಳು ಹೇಳ್ತಾ ಇದ್ದಾವೆ. ಮತ್ತು ಅವ್ರ ಕುಟುಂಬದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ನಡೀತಾ ಇತ್ತು. ಈ ಹಿಂದೆ ಕೂಡ ಅವನು ಎಂ ಎಂ ಸಿ ಎ ಮುಗಿಸಿದ್ರು, ಬಹಳ ಅಭ್ಯಾಸನೂ ಮಾಡ್ತಾ ಇದ್ದ. ಆದ್ರೆ ಮಾನಸಿಕವಾಗಿ ಸುಮಾರು ದಿನಗಳಿಂದ ಬಳಲ್ತಾ ಇದ್ದ. ಅಂದ್ರೆ ಯಾವುದೇ ರೀತಿ ಆ ವ್ಯಕ್ತಿಗೆ ಸ್ಪಷ್ಟವಾದಂತ ಒಂದು ಆ ಒಂದು ನಿರ್ದಿಷ್ಟವಾದಂತಹ ದೃಷ್ಟಿಕೋನ ಇರಲಿಲ್ಲ.
ಏನು ಸರ್ ಕಂಡೀಷನ್? ಕಂಡೀಷನ್ ಏನದ? ಹೆಸರು ಸರ್?
ಹಾಗಾಗಿ ಆ ಅವನು ಏನ್ ಮಾಡ್ಬೇಕು ಅನ್ನುವಂಥ ಒಂದು ಕನ್ಫ್ಯೂಷನ್ ಅಲ್ಲಿ ಇದ್ದ.
ಅಶ್ನಂತ್. ವೈ ವಯಸ್ಸರ ಏಜ್?
ನೀವು ನೋಡ್ತಾ ಇದ್ದೀರಿ, ಒಂದ್ಸ ಇಲ್ಲಿ ತೋರಿಸಿ ಪ್ಲೀಸ್ ಬ್ರದರ್. ಇದು ಅವರ ಮನೆಯಾಗಿದೆ. ಅದೇ ಇದೇ ಮನೆಯಲ್ಲಿ ಅವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮತ್ತು ಈ ಕಡೆ ಪಕ್ಕದಲ್ಲಿ ನೀವು ಕಾಣಿಸ್ತಾ ಇದೆ ನಿಮಗೆ, ಅದು ಫೋಟೋಸ್ ಎಲ್ಲ ಇದೆ, ನೀವು ನೋಡ್ತಾ ಇದ್ದೀರಿ. ಬಹಳ ಸುಂದರವಾಗಿರ್ತಕ್ಕಂಥ ಯುವಕ, ಇಪ್ಪತ್ತು ಒಂದು ವರ್ಷದಿಂದ ಇಪ್ಪತ್ತು ಮೂರು ವರ್ಷದಲ್ಲಿ ಇರ್ತಕ್ಕಂಥ ಈ ಯುವಕ ಈಗ ನೀವು ನೋಡ್ತಾ ಇದ್ದೀರಿ. ಏನಂತಂತಂದ್ರೆ ಒಟ್ಟಿನಲ್ಲಿ ಆ ಯುವಕನಿಗೆ ಈಗ ಇದು ಅವರ ಮನೆ. ಇದೇ ಮನೆಯಲ್ಲಿ ಆತ ಹುಡುಗ ಶರಣ ತನ್ನ ಒಂದು ಆತ್ಮಹತ್ಯೆಗೆ ಶರಣಾಗತಿಯಾಗಿದ್ದಾನೆ. ಅಂದರೆ ಮನೆಯಲ್ಲಿ ಈ ಹಿಂದೆ ಕೂಡ ಆ ಹುಡುಗನಿಗೆ ಒಂದು ಎಲ್ಲ ರೀತಿಯಲ್ಲಿ ತಿಳಿಸಿ ಹೇಳಲಾಗಿತ್ತು. ಯಾವುದೇ ರೀತಿ ಮನೆಯಲ್ಲಿ ತೊಂದರೆ ಇರಲಿಲ್ಲ, ಅನುಕೂಲಕರವಾದಂತಹ ವಾತಾವರಣವೂ ಕೂಡ ಇತ್ತು. ಸಾಕಷ್ಟು ಅಂದರೆ ಹೊರಗಡೆ ಯಾರ ಜೊತೆನೂ ಕೂಡ ಬರ್ತಾ ಇರಲಿಲ್ಲ ಅಂತಕ್ಕಂಥದ್ದು ಒಂದು ದುರಂತದ ಸಂಗತಿ. ಯಾಕೆ ಮಾನಸಿಕತೆಯಿಂದ ಬಳಲ್ತಾ ಇದ್ದ? ನಾನು ಡಿಪ್ರೆಸ್ಸಲ್ಲಿ ಹೋಗ್ತಾ ಇದ್ದ ಆ ಹುಡುಗ, ತುಂಬ ಡಿಪ್ರೆಸ್ಸಲ್ಲಿ ಹೋಗ್ತಾ ಇದ್ದ. ಮತ್ತು ಯಾವುದೇ ರೀತಿ ಸ್ಪಷ್ಟೀಕರಣವಾದಂಥ ತಂದೆ ತಾಯಿ ಜೊತೆ ಮಾತನಾಡ್ತಿರ್ಲಿಲ್ಲ. ಈಗ ನೀವು ನೋಡ್ತಾ ಇದ್ದೀರಾ, ಈ ಕಡೆ ಪೊಲೀಸ್ ಸಿಬ್ಬಂದಿ ಅವ್ರ ಮನೆಯಲ್ಲಿ ಒಳಗಡೆ ಹೋಗಿರ್ತಕ್ಕಂಥದ್ದು. ಏನು ಪೊಲೀಸರು ಕೂಡ ಇದನ್ನ ತನಿಖೆ ಮಾಡ್ತಾ ಇದ್ದಾರೆ. ಎಸ್ ಪಿ ಆಗಿರ್ತಕ್ಕಂಥ ಯಲ್ಗಾರ್ ಅವರ ಬಸವರಾಜ್ ಯಲ್ಗಾರ್ ಅವರು ಕೂಡ ಇಲ್ಲಿ ತನಿಖೆಗೆ ಬಂದಿದ್ದಾರೆ. ಯಾವುದೇ ರೀತಿ ಅಂತಂದ್ರೆ ಈ ಯುವಕನಿಗೆ ಒಂದು ಮಾನಸಿಕತೆಯಿಂದ ಬಳಲ್ತಾ ಇದ್ದ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪ್ರಕಾಶ್ ಮಿರ್ಜಿ ಒಬ್ಬ ಸಾಮಾಜಿಕ ಕಾರ್ಯಕರ್ತ, ಬಿಜೆಪಿಯ ಒಂದು ಯುವ ನಾಯಕರು ಆಗಿದ್ರು. ಇವರು ಕೂಡ ಇಲ್ಲಿ ಆ ಒಂದು ಮಾನಸಿಕತೆಯಿಂದ ಮಗನನ್ನ ತಿಳಿಸಿ ಹೇಳೋಕ್ಕಾಗದೆ ಅವರು ಕೂಡ ನೊಂದ್ಕೊಂತ ಇದ್ರು.
ಬರ್ರಿ ಬರ್ರಿ ಬರ್ರಿ, ಮತ್ತೆ ಅಲ್ಲಿ ಇದ್ರಾಗ ಬಿ ಎಲ್ ಡಿ ಇರ್ತಾರೆ, ಬರ್ರಿ ಎಲ್ಲರೂ.
ಅದು ಒಂದು ದುರಂತದ ಸಂಗತಿ. ಇದು ಅವ್ರ ಮನೆ ಆಗಿದೆ. ಇದು ಅಲ್ಲಿ ಈ ಕಡೆ ರೈಟ್ ಸೈಡಲ್ಲಿ ನೀವು ತೋರಿಸಿ, ಆ ಕಡೆ ಈ ಕಡೆ ಗೆಳೆಯರಿದ್ದಾರೆ, ಈ ಕಡೆ ಗೆಳೆಯರು ಕೂತ್ಕೋತಾ ಇದ್ರು.
ಅಲ್ಲಿ ಇಲ್ಲಿ ಬಂದ್ರೆ ಬಾಡಿ ಅಲ್ಲಿ ಐತಿ.
ಬಹಳ ಅಂದ್ರೆ ಮನೆಯಿಂದ ಹೊರಗಡೆ ಬರ್ತಾ ಇದ್ದ ಮಾತ್ರ. ಆದ್ರೆ ಯಾವುದೇ ರೀತಿ ಒಂದು ಸ್ಪಷ್ಟವಾದಂತ ಹುಡುಗನಿಗೆ ಇದು ಇರ್ಲಿಲ್ಲ ಅಂತಕ್ಕಂಥದ್ದನ್ನ. ಏನಂತಂದ್ರೆ ಆ ಈ ಇಪ್ಪತ್ತು ಒಂದು ವರ್ಷದ ಈ ಯುವಕನಿಗೆ ಇವತ್ತು ಆ, ಬೆಳಿಗ್ಗೆ ಅಂದ್ರೆ ಬೆಳಿಗ್ಗೆ ಒಂದು ಗಂಟೆಯ ಹಿಂದ್ಗಡೆ ಆಗಿರ್ತಕ್ಕಂಥದ್ದು ದುರ್ಘಟನೆ ಇದು. ಮನೆಯಲ್ಲಿ ತಂದೆ ತಾಯಿ ಇರಬೇಕಾದ್ರೆ ಕೂಡ ಆ ಒಂದು ಮನೆಯಲ್ಲಿ ಬಾಗಿಲ ಹಾಕೊಂಡು ಮನೆಯಲ್ಲಿದ್ದ ರೈಫಲ್ ಅನ್ನ ಗುಂಡು ಹೊಡೆದುಕೊಂಡಿದ್ದಾನೆ. ಅದು ಸ್ಥಳದಲ್ಲಿ ಕೂಡ ಬಿ ಎಲ್ ಡಿಗೆ ತೆಗೆದುಕೊಂಡು ಹೋಗಲಾಗಿದೆ. ಆದ್ರೂ ಕೂಡ ಈಗ ಬಿ ಎಲ್ ಡಿಯಲ್ಲಿ ಅವರ ಪಾರ್ಥಿವ ಶರೀರ ಬಿ ಎಲ್ ಡಿಯಲ್ಲಿ ಇರೋದ್ರಿಂದ ಬಿ ಎಲ್ ಡಿ ಕೂಡ ಈಗ ಪರೀಕ್ಷೆ ನಡೀತಾ ಇದೆ. ಒಂದು ಪ್ರಮುಖವಾಗಿ ಏನಂತಂದ್ರೆ ಪ್ರಾಣ ಅಪಾಯದಿಂದ ಪಾರಾಗಿದ್ದಾರೆ ಅನ್ನುವ ಒಂದು ಒಂದು ಸುದ್ದಿ ಆಗಿತ್ತು.
ಏನು ಸರ್ ಕಂಡೀಷನ್ ಕಂಡೀಷನ್ ಏನು?
ಆದ್ರೆ ಈಗ ಈಗ ತಾನೇ ಬಂದಂತಹ ಸುದ್ದಿ ಏನಂದ್ರೆ ಆ ಪ್ರಾಣ ಆ, ಹೋಗಿದೆ ಅಂತಕ್ಕಂಥದ್ದನ್ನ, ಜೀವ ಬಿಟ್ಟಿದೆ ಅಂತಕ್ಕಂಥದ್ದನ್ನ ಮೂಲಗಳು ಸ್ಪಷ್ಟಪಡಿಸಿವೆ.
ಅಶ್ನನ್ ವೈ ವಯಸ್ಸರ ಏಜ್ ಟ್ವೆಂಟಿ ಒನ್.
ಅಂದ್ರೆ ಇನ್ನು ಡಾಕ್ಟರ್ ಕೂಡ ಸ್ಪಷ್ಟಪಡಿಸಬೇಕಾಗಿದೆ. ಒಟ್ಟಿನಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಈ ಯುವಕ. ಇಂತಹ ಒಂದು ಡಿಪ್ರೆಸ್ನಲ್ಲಿ ಹೋಗ್ತಕ್ಕಂತಹ ಯುವಕರಿಗೆ ಆ ತಂದೆ ತಾಯಿಯ ಒಂದು ಜವಾಬ್ದಾರಿ ಬಹಳ ದೊಡ್ಡದ ಆಗಿರುತ್ತದೆ. ಈ ಹುಡುಗ ಡಿಪ್ರೆಸ್ಸಲ್ಲಿ ಹೋಗ್ಲಿಕ್ಕೆ ಪ್ರಮುಖವಾದ ಕಾರಣಗಳು ಏನು? ಯಾವ ರೀತಿಯಲ್ಲೂ ಕಡಿಮೆ ಇರಲಿಲ್ಲ. ಪ್ರಕಾಶ್ ಒಬ್ಬ ನಿಜವಾಗ್ಲೂ ಸಾಮಾಜಿಕವಾಗಿ ಕೆಲಸ ಮಾಡ್ತಕ್ಕಂಥ ಪ್ರಕಾಶ್ ಮಿರ್ಜಿಯವರು ಕೂಡ ಮಗನಿಗೆ ಏನೂ ಕಡಿಮೆ ಮಾಡಿರಲಿಲ್ಲ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ಪ್ರಕಾಶ್ ಮಿರ್ಜಿಯವರು ಕೆಲಸ ಮಾಡಬೇಕಾದ್ರೆ, ಮನೆಯಲ್ಲಿ ಕೂತ್ಕೊಂಡು ಬೇರೆ ಯಾವುದೋ ಒಂದು ಚರ್ಚೆ ನಡಿಬೇಕಾದ್ರೆ ಪ್ರಕಾಶ್ ಮಿರ್ಜಿ ಅವರ ಎದುರುಗಡೆನೆ ಹಾಯ್ದು ಹೋಗಿ ಬಾಗಿಲದ ಒಂದು ಚಿಲಕವನ್ನು ಹಾಕೊಂಡು ತನ್ನ ಮನೆಯಲ್ಲಿ ಇಟ್ಟಿರ್ತಕ್ಕಂಥ ಬಂದೂಕನ್ನ ಅಂದ್ರೆ ರೈಫಲನ್ನು ತೆಗೆದುಕೊಂಡು ಹಣೆಗೆ ಇಟ್ಕೊಂಡು ಗುಂಡುಕ್ಕಿ ಆತ್ಮಹತ್ಯೆ ಮಾಡಿಕೊಂಡಿದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಪ್ರಕಾಶ್ ಮಿರ್ಜಿಯವರ ಕುಟುಂಬ ಇದು ಆಘಾತಕಾರಿಯಾಗಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ಎದುರಿಸ್ತಾ ಇದೆ. ಇವರಿಗೆ ಸ್ವಂತನ ನೀಡಲಿಕ್ಕೆ ಅವರ ಗೆಳೆಯರ ಬಳಗ ಕೂಡ ಬಂದಿದೆ. ಈಗ ನೀವು ಈಗೆಲ್ಲ ನೋಡ್ತಾ ಇದ್ದೀರಿ, ಈಗ ತಾನೇ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಇದು ಮಾಡಿದೆ. ಈಗ ಬಿ ಎಲ್ ಡಿಯಲ್ಲಿ ಅವರ ಪಾರ್ಥಿವ ಶರೀರ ಇದೆ. B L D post mortem ಮಾಡೋದ್ರ ಮೂಲಕ ಬಿ ಎಲ್ ಡಿಯಲ್ಲಿ ಅವನ ತನಿಖೆಯನ್ನು ಪೊಲೀಸರು ಕೂಡ ಇದನ್ನು ಮುಂದುವರಿಸಿದ್ದಾರೆ. ಒಟ್ಟಿನಲ್ಲಿ ಈ ಘಟನೆ ಜರುಗಬಾರದಾಗಿತ್ತು, ಆದರೂ ಕೂಡ ಜರುಗಿದೆ ಅಂತಂದರೆ ಈಗಿನ ಯುವಕರ ಪರಿಸ್ಥಿತಿ ಈ ಥರ ಡಿಪ್ರೆಸ್ಸಲ್ಲಿ ಹೋದರೆ ಸಾಮಾಜಿಕವಾಗಿ ಯೋಚನೆ ಮಾಡಲೇಬೇಕಾಗುತ್ತೆ. ತಂದೆ ತಾಯಿಗಳ ಜವಾಬ್ದಾರಿ ಬಹಳ ದೊಡ್ಡದಾಗಿರುತ್ತೆ. ತಂದೆ ತಾಯಿಗಳು ಯುವಕರು ಎಲ್ಲಿ ದಾರಿ ತಪ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಪರಿಷ್ಕರಣೆ ಮಾಡಬೇಕಾಗತ್ತೆ. ಆದರೂ ವಿದ್ಯಾರ್ಥಿ ಎಮ್ ಸಿ ಎ ಮುಗಿಸಿ ಬಂದಿದ್ದ, ಆದರೆ ಈ ವಿದ್ಯಾರ್ಥಿ ಅಂದರೆ ಈ ಯುವಕ ಮನೆಯಲ್ಲಿ ಕೂಡ ಯಾರು ಜಾಸ್ತಿ ಯಾರ ಜೊತೆನೂ ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಏನು ಹೇಳಿದ್ರು ಅಂದರೆ ಈ ಸುಮಾರು ವರ್ಷಗಳ ಹಿಂದೆ ಕೂಡ ತನ್ನ ಕೈಯನ್ನು ಕೊಯ್ಕೊಂಡಿದ್ದ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಅವನಿಗೆ ಯಾವುದೇ ರೀತಿ ನಿರ್ದಿಷ್ಟವಾದಂತಹ ಒಂದು ಗುರಿ ಇಲ್ಲದೆ ಇರುವುದು ಅಥವಾ ಏನು ಡಿಪ್ರೆಸ್ ಅಲ್ಲಿ ಹೋಗ್ತಾ ಇದ್ದ, ಮಾನಸಿಕವಾಗಿ ಯಾಕೆ ಬಳಲ್ತಾ ಇದ್ದ ಅನ್ನೋದನ್ನ ತನಿಖೆಯ ಮುಖಾಂತರ ಗೊತ್ತಾಗುತ್ತೆ. ಹಾಗಾಗಿ ಅವ್ರ ಕುಟುಂಬಕ್ಕೆ ಸ್ವಂತನ ಹೇಳಲು ವಿಜಯಪುರದ ಪ್ರಮುಖವಾಗಿ ಏನು ಪ್ರಕಾಶ್ ಮಿರ್ಜಿಯವರು ಸಾಕಷ್ಟು ಸಾಮಾಜಿಕವಾಗಿ ಎಲ್ಲರಿಗೆ ಸಹಾಯ ಮಾಡ್ತಕ್ಕಂತಹ ವ್ಯಕ್ತಿ. ಅವರ ಮನೆಯಲ್ಲಿ ಇಂತಹ ಘಟನೆ ಆಗಿರೋದು ದುರಂತವೇ ಸರಿ.
ಬರ್ರಿ ಬರ್ರಿ ಬರ್ರಿ, ಮತ್ತೆ ಅಲ್ಲಿ ಅದ್ರಾಗ ಬೀಲ್ಡಾಗ ಅಂದ್ರೆ ಬರ್ರಿ ಬರ್ರಿ.
ಅಲ್ಲಿವರೆಗೆ ಮತ್ತೆ ಮುಂದುವರೆದವಾಗಿ ಏನೆಲ್ಲ ಬೆಳವಣಿಗೆಗಳು ನಡೀತದೆ ಅನ್ನೋದನ್ನ ನಾವು ನಿಮ್ಗೆ ತಿಳಿಸ್ತೀವಿ. Sayankala Express, Vijayapura.